ಹೋಗ್ಲಿ ಬಿಡು ಪಾಪ, ಒಂದಿನ ಮಾಡ್ಕೊಡ್ತಾ ಹೋಗ್ತಾನೆ, ಖುಷಿ ಆಗ್ತಾ ತಿನ್ಬಿಡೋಣ ಅಷ್ಟೆ. ಬಿಸಿ ಬಿಸಿ ಮುದ್ದೆ ಮಾಡಿ ಬಾಕ್ಸ್ಗೆ ಹಾಕ್ತೀನಿ ಅಂತ ಹೇಳಿದರು. ನೋಡಿ, ಯಾರೋ ಗೊತ್ತಿಲ್ಲದವರೆಲ್ಲ ಹೆಲ್ಪ್ ಮಾಡ್ತಾರೆ.
ನೀನು ಎಲ್ಲಿ ಮಾಡ್ಬೇಕು ಗೊತ್ತಾ? ಬಾತ್ರೂಮು ಸುಸ್ಸು ಎಲ್ಲ ಅಲ್ಗೋಗ್ಬಿಟ್ಟು ಮಾಡಬೇಕು ಸುಸ್ಸು. ಆಮೇಲೆ ಈಚೆ ಕಡೆ ಐತೆ ಟಾಯ್ಲೆಟು, ಅಲ್ಗೋಗ್ಬಿಟ್ಟು ಮಾಡಬೇಕು ಟಾಯ್ಲೆಟ್ನ. ಆಮೇಲೆ ನೀರು ಹಾಕ್ಬಿಟ್ಟು ಬರೀಬೇಕು. ಏನಾದ್ರು ಹೋಗಿಲ್ಲ ಅಂದರೆ ಉಜ್ಜಬೇಕು ಬಾತ್ರೂಮ್ ಬ್ರಷ್ ತಗೊಂಡು, ಆಯಿತಾ?
ನೀನೇ ಮಾಡಲ್ಲ, ನಾಯಿ ಮರಿಗೆ ಹೇಳ್ತಾ ಇದೀಯ. ಪೇಸ್ಟ್ ಹಾಕೊಳಕ್ಕೆ ಬರಲ್ವ ನಿನಗೆ?
ಇಸ್ಕು ಇಸ್ಕು ಗೊತ್ತಾಯ್ತದು. ಖಾಲಿ ಆಗಿದ್ರು ಮಾಡ್ತೀನಿ.
ಖಾಲಿಯಾಗಿದ್ರು ಅಲ್ಲ, ಇದರಲ್ಲೇ ಜೀವನ ಮಾಡಬೇಕು, ಅದೆಲ್ಲ ತಿಳ್ಕೊಬೇಕು ನೀನು ಒಂದು ಸ್ವಲ್ಪ. ಹಿಡ್ಕ.
ಕಂಜೂಸ್ ಥರ ಮಾಡ್ತಿದ್ದೀನಿ.
ಅಯ್ಯೋ ಕಂಜೂಸ್ತನ ಅಲ್ಲಪ್ಪ ಇದು, ಉಳಿತಾಯ. ಇದನ್ನ ಇನ್ನೂ ಇದೆ ನೋಡು, ಎಷ್ಟೊಂದಿದೆ ನೋಡು, ವೇಸ್ಟ್ ಇಲ್ವಾ ನೋಡು. ಇನ್ನು ಇದನ್ನ ಉಜ್ಜುರೆ ಒಂದು ವಾರ ಬತ್ತೈತೆ. ಕಂಜೂಸ್ತನ ಅಂತೆ, ಗುದ್ಬಿಡ್ತೀನಿ. ಸೀಬೆಹಣ್ಣು ಎಲ್ಲನೂ ಮೇಲಿಂದ ಮರ ಬಿದ್ದುಬಿಟ್ಟೈತೆ, ರೆಂಬೆ ಕೈ ಮೇಲೆ ಬಿದ್ದುಬಿಟ್ಟೈತೆ. ಅದು ಸೀಟು ಒಡ್ಕೊಂಡು ಬಂದು ಸೀಟ್ಗೆ ಹಾಕಿರ್ತಾರಲ್ಲ ಕಂಬಿ, ಆ ಕಂಬಿ ಬಂದು ಇವ್ರ ಕೈ ಮೇಲೆ ಬಿದ್ದಿರೋದು. ಆ ಮರ ಬಂದು ಸೀಟ್ ಮೇಲೆ ಬಿದ್ದಿದೆ, ಸೀಟ್ ಕಂಬಿ ಮೇಲೆ. ಆ ಕಂಬಿ ಅಡ್ಡಡ್ಡ ಹಾಕಿರ್ತಾರಲ್ಲ, ಆ ಕಂಬಿ ಬಂದು ಕೈ ಮೇಲೆ ಬಿದ್ದುಬಿಟ್ಟೈತೆ. ಸರಿಯಾಗಿ ಏಟಾಗ್ಬಿಟ್ಟೈತೆ ಅವ್ರಿಗೆ.
ಈ ಬೆಂಗಳೂರಲ್ಲಿ ಕುರಿ ಹೊಡ್ಕೊಂಡು ಹೋಗ್ತಿರೋದು ನೋಡ್ಬಿಟ್ಟು ಆಶ್ಚರ್ಯ ಆಯಿತು ನನಗೆ. ನಾವೆಲ್ಲ ಮೊದಲು ಕುರಿ ದನಗಳು ಮೇಯ್ಸೋಕೆ ಹೋಗ್ತಿದ್ವಲ್ಲ, ಅದು ನೆನಪಾಗ್ಬಿಡ್ತು. ಛೇ, ಇವಾಗ ಓಡಾಡೋಕ್ಕಾಗ್ತಿಲ್ವಲ್ಲ ಅಂತ ಒಂಥರ ಬೇಜಾರಾಗುತ್ತೆ ನನಗೆ ಇದನ್ನೆಲ್ಲ ನೋಡಿದಾಗ. ಹಸುಗಳು ನೋಡಿದಾಗ ತುಂಬ ಖುಷಿಯಾಗುತ್ತೆ ನನಗೆ, ಹಸು ಕುರಿನೆಲ್ಲ ಮೇಯಿಸ್ತಾ ಇದ್ವಲ್ಲ ಒಂದು ಕಾಲದಲ್ಲಿ ಅಂತ.
ಎರಡನೇ ಆರ್ಡ್ರು ಅಪಾರ್ಟ್ಮೆಂಟಿಗೆ ಬಿದ್ದಿದೆ. ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಅಂದರೆ ಇದು ಲಿಫ್ಟಲ್ಲಿ ಬನ್ನಿ ಅಂತ ಕರಿತಾ ಇದ್ದಾರೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂದ್ರೂ ಎಷ್ಟೋ ಕಡೆ ಹೆಲ್ಪ್ ಮಾಡ್ತಾರೆ, ಬಟ್ ಇವ್ರು ಯಾರೋ ಗೊತ್ತಿಲ್ಲ, ಸೆಕೆಂಡ್ ಫ್ಲೋರಿಗೆ ಬನ್ನಿ ಅಂತವ್ರೆ. ಮತ್ತು ಇವಾಗ ಗಾಡಿ ಎಲ್ಲ ಬಿಚ್ಚಿ ಬ್ಯಾಟ್ರಿ ತೆಗೆದು ಹೋಗಬೇಕು. ಎರಡು ಬ್ಯಾಟ್ರಿ ತಂದಿರ್ತೀನಿ, ಇಲ್ಲೇ ಲೇಟಾಗಿಬಿಡುತ್ತೆ. ಎಲ್ಲ ಕಡೆ ಅಪಾರ್ಟ್ಮೆಂಟ್ಗಳಿಗೆ ಹಾಕ್ಬಿಟ್ರೆ ಮುಗೀತು ನಮ್ಮ ಕತೆ. ಒಂದು ಒಂದು ಆರ್ಡ್ರ್ ಮುಗಿಸೋ ಮುಗಿಸೋ ಅಷ್ಟರಲ್ಲಿ ನಮ್ಗೆ ಒನ್ ಅವರ್ ಬೇಕಾಗುತ್ತೆ. ಈ ಲಿಫ್ಟು ಗಾಡಿ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಸದ್ಯಕ್ಕೆ ದೊಡ್ಡ ಲಿಫ್ಟೇ ಇದೆ, ಹೋಗ್ಬೋದು. ಚೆಕ್ ಮಾಡಿದೆ. ಸೆಕೆಂಡ್ ಫ್ಲೋರು ಹೆಂಗೋ ಲಿಫ್ಟ್ ಒಳಗಡೆ ಬಂದ್ಬಿಟ್ಟೆ. ಇವಾಗ ಹೋಗ್ಬಿಟ್ಟು ಅದು ಡೆಲಿವರಿ ಮಾಡಿದ್ರೆ ಹತ್ತು ಗಂಟೆಗೆ ಆಫ್ಲೈನ್ ಮಾಡ್ಕೊಬಿಡ್ತೀನಿ. ನೋಡಿ, ಸೋಂಬೇರಿ ಪಾಪು ಇವಾಗ ಎದ್ಬಿಟ್ಟು ಹೋಗಿ ಮುಖ ತೊಳಿತೈತಿ ಇವಾಗ.
ನೋಡಿ ನೋಡಿ, ನೀರೆಲ್ಲ ವೇಸ್ಟ್ ಮಾಡಬೇಡ. ಬ್ರಷ್ ಮಾಡ್ದ? ದೇವೋ ದೇವ್ರೆ, ಇನ್ನೂ ಮಲ್ಕೊಂಡಿದ್ದಾರೆ ನೋಡಿ. ಹನ್ನೊಂದು ಗಂಟೆ ಆಯಿತು. ಟೈಮ್ ಎಷ್ಟಪ್ಪ? ಹನ್ನೊಂದು ಹೊತ್ತಾ? ಉಲ್ಟಾ ಕಾಣಿಸ್ತಾ ಇತ್ತು ಇದರಲ್ಲಿ, ಗೊತ್ತಾಗ್ತಾಯಿಲ್ಲ. ಅಯ್ಯೋ, ಹಿಂದಕ್ಕೆ ತಿರ್ಗಿ ತಿರ್ಗಿ ನೋಡೋಕ್ಕಾಯ್ತಲ್ಲ. ಹಾಂ, ಹನ್ನೊಂದು ಹೊತ್ತಾಯ್ತಾ ಬಂದೈತೆ ನೋಡಿ, ಇವಾಗ ಎದ್ದಿದೆ ಪಾಪ.
ಹನ್ನೊಂದು ಹತ್ತಂತೆ ಇವಾಗ, ಇನ್ನೂ ಹತ್ತು ಫಿಫ್ಟಿ ಟೂ.
ಅಯ್ಯೋ ಸುಮ್ಮನೆ ಇರು, ಹನ್ನೊಂದು ಹತ್ತು ಅಂದರೆ ನಿಂಗೆ ಅರ್ಥ ಆಗಲ್ಲ. ಹೋಗು ಬ್ರಷ್ ಮಾಡು.
ನೋಡ್ತೇನೆ ಫೋನಲ್ಲಿ.
ಗಾಯ ವಾಸಿಗೆ ಬಂದಿದೆ, ಇನ್ನು ಚೂರು ಇದಾಗಿದೆ.
ನೋಡಿಲಿ ನಾನು ಟೈಮ್ ನೋಡಿಲಿ,
ಅಯ್ಯೋ ಅಪ್ಪ ತಂದೆ ಅಲ್ಲಿ ಮಡ್ಗೋಗು, ಹೋಗೋ ಬ್ರಷ್ ಮಾಡು.
ಹನ್ನೊಂದು ಹತ್ತು ಅಂತ.
ಊಟ ಮಾಡೋಣ, ಹೊಟ್ಟೆ ಹಸಿತೈತೆ, ಹೋಗು.
ತಗೋ ಇದನ್ನ ಮಾಡು.
ಏ ಹೋಗು. ಹಾಂ, ಜಿ ಬಿ ಒನ್ ಅಂತೂ ಇಂತೂ ಬಂದ್ಬಿಟ್ಟೆ. ಈ ಥರ ಲಿಫ್ಟು ದೊಡ್ಡದಾಗಿದ್ರೆ ಈಸಿಯಾಗಿ ಬರ್ಬೋದು. ಎಷ್ಟು ದೊಡ್ಡದಾಗಿದೆ ಅಂದರೆ ಇದು ಲಿಫ್ಟು ದೊಡ್ಡದಾಗಿದೆ, ಮತ್ತು ಬೇಸ್ಮೆಂಟ್ ಇದರಲ್ಲಿ ಈಸಿಯಾಗಿ ಒಳಗಡೆ ಬರೋ ಥರ ಎಲ್ಲ ಆಪ್ಷನ್ ಇದೆ. ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಲ್ಲಿ ವೀಲ್ ಚೇರ್ ಓಡಾಡೋಕ್ಕೆ ಆಕ್ಸೆಸಿಬಿಲಿಟಿ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಈಸಿಯಾಗಿದ್ದರೆ ಮೇಲೂ ಕೂಡ ಹೋಗಿ ಕೊಟ್ಟು ಬರ್ಬೋದು. ಒಂದು ಕಡೆ ಪ್ರಾಬ್ಲಮ್ ಇರುತ್ತೆ, ಅಂಥ ಕಡೆ ಹೋಗಿ ಕೊಡೋಕೆ ಕಷ್ಟ ಆಗುತ್ತೆ ಫುಡ್ ಡೆಲಿವರಿ. ಈ ಥರ ಅಪಾರ್ಟ್ಮೆಂಟಲ್ಲಿ ದೊಡ್ಡ ದೊಡ್ಡ ಲಿಫ್ಟ್ಗಳಿದ್ರೆ ಈಸಿಯಾಗಿ ಹೋಗ್ಬೋದು. ಪೇಸ್ಟ್ ಹಾಕೊಳಕ್ಕೆ ಬರಲ್ವ ನಿನಗೆ?
ಇಸ್ಕು ಇಸ್ಕು ಗೊತ್ತಾಯ್ತದು. ಖಾಲಿ ಆಗಿದ್ರು ಮಾಡ್ತೀನಿ,
ಖಾಲಿಯಾಗಿದ್ರು ಅಲ್ಲ, ಇದರಲ್ಲೇ ಜೀವನ ಮಾಡಬೇಕು, ಅದೆಲ್ಲ ತಿಳ್ಕೊಬೇಕು ನೀನು ಒಂದು ಸ್ವಲ್ಪ. ಹಿಡ್ಕ ಅಯ್ಯೋ ಕಂಜೂಸ್ತನ ಅಲ್ಲಪ್ಪ ಇದು, ಉಳಿತಾಯ ಇದನ್ನ ಇನ್ನೂ ಇದೆ ನೋಡು, ಎಷ್ಟೊಂದಿದೆ ನೋಡು, ವೇಸ್ಟ್ ಇಲ್ವಾ ನೋಡು.
ಕಂಜೂಸ್ ಥರ ಮಾಡ್ತಿದ್ದೆ.
ಇನ್ನು ಇದನ್ನ ಉಜ್ಜುರೆ ಒಂದು ವಾರ ಬತ್ತೈತೆ. ಕಂಜೂಸ್ತನ ಅಂತೆ, ಗುದ್ಬಿಡ್ತೀನಿ. ಜೀವನ ಮಾಡು, ಬೆಂಗಳೂರಲ್ಲಿ ಗೊತ್ತಾಯ್ತದೆ ಕಷ್ಟ ಸುಖ ಏನಂತ. ನೀನು ದುಡಿತೀಯಲ್ಲ ಆವಾಗ ನಿನ್ಗೆ ಅರ್ಥ ಆಯ್ತೈತೆ ಜೀವನ ಅಂದರೆ ಏನು ಅಂತ. ಇವಾಗ ಇನ್ನೂ ಚಿಕ್ಕೋನಲ್ವ ನೀನು, ಹಾಗಾಗಿ ಗೊತ್ತಾಯ್ತಿಲ್ಲ. ನೀನು ನಿನ್ನ ವಯಸ್ಸಲ್ಲಿದ್ದಾಗ ನಮಗೂ ಹಿಂಗೆ ಅನ್ಸೋದು, ಅವಾಗ ಇನ್ನೂ ಕಷ್ಟ ಇರ್ತಾಯಿತ್ತು.
ಏನು
ಇವಾಗ ಅಷ್ಟೇನು ಕಷ್ಟ ಇಲ್ಲ, ಯಾರೋ ಒಬ್ಬರು ಸಹಾಯಕ್ಕೆ ಬಂದುಬಿಡ್ತಾರೆ. ಆದರೆ ಅವಾಗ ಹಂಗೆ ಬ ಬರ್ತಾ ಇರಲಿಲ್ಲ, ಅವಾಗ ಹಂಗಿತ್ತು ಬಡತನ. ಸೊ ಇವಾಗ ಹಂಗಿಲ್ಲ, ಹೇಗೋ ಜೀವನ ನಡೆಯುತ್ತೆ. ನನ್ನ ಕಂಜೂಸ್ತನ ಅಂತ ಹೇಳ್ತಾನೆ ನೋಡಿ. ಮುಖಕ್ಕೆ ನೀರು ಹಾಕಿ ತೊಳೆಯಪ್ಪ ಪಾಪು, ಆಮೇಲೆ ಬ್ರಷ್ ಆದ್ಮೇಲೆ ಮುಖ ತೊಳೆದಿದ್ದಂಗೆ ಬಂದ್ಯಾ? ತಿನ್ನೋಣ ಬಾ, ಹೊಟ್ಟೆ ಹಸಿತೈತೆ. ಹಲಸ್ನೋಡು ನೋಡ, ಇಲ್ಲಿಂದ ಅಲ್ಲಿವರೆಗೂ ಹೋಗಿದ್ದೆ.
ಅಲ್ಲಿ
ಗಣಿಗಾರನಹಳ್ಳಿ ಅಂತ ಬತ್ತೈತೆ, ಆ ಕಡೆ ಸೈಡು ಹೋಗ್ಬೇಕು ಫುಲ್ ಹೆಸ್ರುಘಟ್ಟ ರೋಡು ಎಂಡ್ ಆ ಕಡೆ ಹೋಗಿ ಚಿಕ್ಕಬಣ್ಣವರ ರೈಲ್ವೆ ಸ್ಟೇಷನ್ ಇದೈತಲ್ಲ, ರೈಲ್ವೆ ರೋಡ್ಗೆ ಅಟ್ಯಾಚ್ ಆಗುತ್ತದು. ಅಲ್ಲಿ ಹೋದರೆ ಸಿಕ್ತು. ಅವತ್ತು ತಗೊಂಡು ಬಂದಿದ್ನಲ್ವ, ಅವ್ರನ್ನ ನೆನ್ಪಿಟ್ಕೊಂಡು ನಂಬರು ಇಟ್ಕೊಂಡಿದ್ದೆ, ಫೋನ್ ಎತ್ತುತ್ತಾ ಇರಲಿಲ್ಲ ಅವರು. ಹಂಗಾಗಿ ಅಲ್ಲಿಗೆ ಹೋಗಿ ತಂದಿದ್ದಾಯಿತು. ಹೆಂಗೋ ಎರಡು ಆರ್ಡ್ರು ಕಂಪ್ಲೀಟ್ ಮಾಡ್ಕೊಂಡು ಬಂದೆ. ಎರಡು ಅವರ್ಗೆ ಎರಡೇ ಆರ್ಡ್ರು ಮಾಡಿರೋದು. ಇವಾಗ ಮತ್ತೆ ಹನ್ನೆರಡು ಗಂಟೆಗೆ ಹೋಗಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಏನಾದರೂ ಆರ್ಡರ್ಸ್ ಬರ್ಬೋದು ಅಂತೇಳಿ ಇವತ್ತು ಫುಲ್ ಡೇ ಹಾಕೊಂಬಿಟ್ಟಿದ್ದೀನಿ. ಫುಲ್ ಡೇ ಅಂದರೆ ಮಾಮೂಲಿನೇ, ಬೆಳಗ್ಗೆ ಎರಡು ಅವರ್ ಹಾಕೋತೀನಿ, ಮತ್ತು ಮಧ್ಯಾಹ್ನ ಹನ್ನೆರಡರಿಂದ ಹಾಕೋತೀನಿ ಅಷ್ಟೇ. ಈಗ ಹಲಸಿನ ಹಣ್ಣು ತೊಗೊಂಡು ಬಂದಿದ್ದೀನಿ. ಮೊದಲು ಟಿಫನ್ ಮಾಡಬೇಕು. ಮಶ್ರೂಮ್ ಬಿರಿಯಾನಿ ಭಟ್ರು ಹೋಟ್ಲ್ ಅಂತ ಸಿಗುತ್ತೆ ಇಲ್ಲಿ ಸಿಡೇದಹಳ್ಳಿ ರೋಡಲ್ಲಿ.
ಆಯ್ತು ಮಮ್ಮಿ.
ಸಿಡೇದಹಳ್ಳಿ ರೋಡಲ್ಲಿ ಭಟ್ರು ಹೋಟೆಲ್ ಅಂತ ಇದೆ, ತಟ್ಟೆ ಇಡ್ಲಿ ಕಾರ್ನರ್, ಹ್ಞೂ ತಟ್ಟೆ ಇಡ್ಲಿ ಕಾರ್ನರ್ ಅಂತ. ಅಲ್ಲೂ ಒಂದೊಂದು ಸಾರಿ ಫುಡ್ ಆರ್ಡ್ರ್ ಬೀಳುತ್ತೆ. ಫಸ್ಟ್ ಆರ್ಡ್ರ್ ಅಲ್ಲೇ ಬಿದ್ದಿತ್ತು ಇವತ್ತು. ಅಲ್ಲಿ ಸುಮ್ಮನೆ ನೋಡ್ತಾ ಇದ್ದೆ ಬೋರ್ಡ್ನ, ಸಂಡೇ ಸ್ಪೆಷಲ್ ಅಂತ ಹಾಕಿದ್ರು, ಮಶ್ರೂಮ್ ಬಿರಿಯಾನಿ ಅಂತ ಹಾಕಿದ್ರು. ಒಂದು ಪ್ಲೇಟು ಅರವತ್ತು ರೂಪಾಯಿನೋ, ಎರಡು ಪ್ಲೇಟ್ ತಗೊಂಡು ಬಂದಿದ್ದೀನಿ ಪೂರ್ವಿಗೂ ನನಗೂ. ಇವಾಗ ಬಂದು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಹೆಂಗೋ ತಿನ್ಕೊಳ್ಳೋದು.
ನೂರಿಪ್ಪತ್ತು ರೂಪಾಯಿ.
ಹೆಂಗೋ ಜೀವನ ಮಾಡಬೇಕಲ್ಲ, ಬೆಂಗಳೂರು ಜೀವನ ಕಾಸ್ಟ್ಲಿ ಜೀವನ.
ಮಮ್ಮಿ
ಬಟ್ ಏನೋ ಓಡಾಡೋಕ್ಕೆ ಈಸಿ ಇದೆ ಅನ್ನೋದೊಂದು. ಮಾ ದುಡಿಯೋ ಖರ್ಚೆಲ್ಲ ಹೇಳ್ಬೇಕು ಅಂದರೆ ದುಡಿಯೋದೆಲ್ಲ ಖರ್ಚಿಗೋಸ್ಕರನೇ ಹೋಗ್ಬಿಡುತ್ತೆ. ಹಂಗೆ ಇವಾಗ ಒಂದು ಯಾ ಎಂಟುನೂರು ರೂಪಾಯಿ ದುಡಿತೀನಿ ಅಂದರೆ ಅದರಲ್ಲಿ ಒಂದು ಏಳ್ನೂರು ರೂಪಾಯಿ ಗಂಟ ಒಂದೊಂದು ಸಾರಿ ಖರ್ಚಾಗ್ಬಿಡುತ್ತೆ. ಇಲ್ಲಾಂದರೆ ಎಂಟುನೂರು ರೂಪಾಯಿಯು ದಾಟಿ ಖರ್ಚಾಗುತ್ತೆ ಒಂದೊಂದು ದಿನ. ಏನೂ ಮಾಡೋಕ್ಕಾಗಲ್ಲ, ಅದರಲ್ಲಿ ಒಂದು ರೂಪಾಯಿ ಉಳಿಸಿದ್ರು ಉಳಿಸ್ದಂಗೆ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಉಳಿತಾಯ ಮೇನ್ ಇಂಪಾರ್ಟೆಂಟು. ಏನಪ್ಪ ನೋಡ್ತಾ ಇದೆಯಾ? ಮಗು ನೋಡ್ತಾ ಇದೆ ಕೂತ್ಕೊಂಡು.
ಅದೇ ಅವತ್ತು ಇನ್ಸೆಂಟಿವ್ ತ್ರೀ ಹಂಡ್ರೆಡ್ ರುಪೀಸ್ ಬಂದಿತ್ತಲ್ಲ, ಅವತ್ತು ಕಪ್ಪು ಡಾಮಿನೋಸ್ಗಾಗಿ ತ್ರೀ ಫಿಫ್ಟಿ ಬಂದಿತ್ತು.
ಹಾಂ ಹೌದು ಕಣಪ್ಪ, ನೋಡಿ ಇವಾಗ ಹೇಳ್ತಾರೆ, ಉದಾಹರಣೆ ಹೇಳ್ತವನೆ, ನಾವು ದುಡ್ದಿರೋದ್ಕಿಂತ ಎಕ್ಸ್ಟ್ರಾ ಹೆಂಗೆ ಖರ್ಚಾಯಿತು ಅಂತ ಡಾಮಿನೋಸ್ ಪಿಜ್ಜಾದು ಹೇಳ್ತಾವ್ನೆ ಕತೆನ. ನೋಡಿ ಮಕ್ಳಿಗೆ ಎಂತ ತಲೆ ಬಂದೈತೆ. ಒಟ್ಟಲ್ಲಿ ನಮಗಿನ ತಲೆ ಐತೆ, ಸರಿ ಉಪಯೋಗ ಮಾಡಲ್ಲ ಅಷ್ಟೇ, ಸೋಂಬೇರಿ ಬರಿಗಳು. ಓ ಊಟ ಅದ ಇದು ಜಗ್ಗಲ್ಲಿ ನೀರು ತಗೊಬರ್ಬೇಕು, ಹೊಟ್ಟೆ ಹಸಿತೈತೆ, ಊಟ ಮಾಡೋಣ.
ಜಗ್ಗ ಕುಡಿಯಕ್ಕ.
ಕೈ ತೊಳಕಮ್ಮ, ಮತ್ತೆ ಹೋಗೋಕ್ಕಾಗಲ್ಲ, ತಗೊಂಬರೋಕು ಟೈಮ್ ಆಯ್ತೈತೆ. ಪೇಸ್ಟ್ ಹಾಕಿ ಇಲ್ಲೇ ಇಕ್ಕೋಗಿದ್ಯಾ? ಬಾ, ಪೇಸ್ಟ್ ತಗೊಂಡೋಗಿಡು. ಪುಟು ಬಾ ಬೇಗ. ಆ ಬಾ ಬಾ, ನಿಂಗೆ ಒದೆ ಹೊಡಿತೀನಿ ಬಾ. ಕುಡಿಯೋ ನೀರು ಜಗ್ಗಲ್ಲಿ ನೀರು ಹಿಡ್ಕೊಬತ್ತಾರಾ? ಮುಖ ತೊಳ್ದ? ಮುಖಕ್ಕೆ ನೀರು ಹಾಕ್ತಾ? ಅಯ್ಯೋ ಒಳ್ಳೆ ಕತೆ. ಮಶ್ರೂಮ್ ಬಿರಿಯಾನಿ ಹೆಂಗಿದೆಯೋ ಗೊತ್ತಿಲ್ಲ, ಫಸ್ಟ್ ಟೈಮು ಹೊರಗಡೆ ತಗೊಂಬಂದು ತಿಂತಾ ಇರೋದು ಇದನ್ನು. ಹ್ಞೂ
ಯಾವತ್ತೂ ತಂದೇ ಇಲ್ಲ ಮಶ್ರೂಮ್.
ಮಶ್ರೂಮ್ ಆಯ್ತು ತಿಂತೀಯಾ? ಮಶ್ರೂಮ್ ತಿಂತೀಯಾ?
ಇಲ್ಲ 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 ಇಲ್ಲ.
ಅಯ್ಯೋ ಈ ಮಗು ಒಂದು ಈರುಳ್ಳಿ ಬೆಳ್ಳುಳ್ಳಿನೂ ತಿನ್ನಲ್ಲ ಈ ಮಗು ನನ್ನ ಥರನೇ. ನಾನು ತರಕಾರಿ ಎಲ್ಲ ತಿಂತೀನಿ, ಅದು ನಮ್ಮ ಪಾಪು ಅದನ್ನು ತಿನ್ನಲ್ಲ.
ಮಮ್ಮಿ ಏನು ಮಾಡ್ತಿದ್ಯಾ ಅಲ್ಲಿ? ಹಳಸಿನ್ಕಾಯಿ ಕಟ್ ಮಾಡ್ತೀನಿ.
ಅಲ್ಲಿವರೆಗೂ ಹುಡ್ಕೊಂಡೋಗಿ ತಗೊಂಡು ಬಂದ್ನಲ್ಲ, ಪಾಪ ಅವ್ರಿಗೆ ಹುಷಾರಿಲ್ವಂತೆ.
ಹ್ಞೂ ಹ್ಞೂ
ಮೊನ್ನೆ ಮಳೆ ಸಖತ್ತಾಗಿ ಹೋಯ್ತು ನೋಡು, ಗಾಳಿ ಮಳೆ.
ಹ್ಞೂ ಹ್ಞೂ
ಅವತ್ತು ಅವ್ರ ಅಂಗಡಿ ಇತ್ತಲ್ಲ ಅಲ್ಲಿ, ಅಂಗಡಿ ಮುಂದೆನೇ ಇದನ್ನು ಹಣ್ಣಿಡೋದು.
ಹಾಂ
ಎಲ್ಲ ಅಂಗಡಿ ಒಳಗಡೆ ಎತ್ತಿಡ್ತಾ ಇದ್ರಂತೆ ಹಣ್ಣುಗಳು, ಸೀಬೆಹಣ್ಣು ಎಲ್ಲನೂ.
ಹ್ಞೂ
ಮೇಲಿಂದ ಮರ ಬಿದ್ದುಬಿಟ್ಟೈತೆ, ರೆಂಬೆ ಕೈ ಮೇಲೆ ಬಿದ್ದುಬಿಟ್ಟೈತೆ. ಅದು ಸೀಟು ಒಡ್ಕೊಂಡು ಬಂದು ಸೀಟ್ಗೆ ಹಾಕಿರ್ತಾರಲ್ಲ ಕಂಬಿ, ಆ ಕಂಬಿ ಬಂದು ಇವ್ರ ಕೈ ಮೇಲೆ ಬಿದ್ದಿರೋದು.
ಹ್ಞೂ
ಆ ಮರ ಬಂದು ಸೀಟ್ ಮೇಲೆ ಬಿದ್ದಿದೆ, ಸೀಟ್ ಕಂಬಿ ಮೇಲೆ. ಆ ಕಂಬಿ ಅಡ್ಡಡ್ಡ ಹಾಕಿರ್ತಾರಲ್ಲ, ಆ ಕಂಬಿ ಬಂದು ಕೈ ಮೇಲೆ ಬಿದ್ದುಬಿಟ್ಟೈತೆ.
ಹಾಂ,
ಸರಿಯಾಗಿ ಏಟಾಗ್ಬಿಟ್ಟೈತೆ ಅವ್ರಿಗೆ.
ಮತ್ತೆ ಏನ ಏನು ಕೈ ಮುರಿದೋಯ್ತಾ?
ಕೈ ಮುರ್ದಿಲ್ಲ, ಇಲ್ಲಿಗೆ ಏಟಾಗ್ಬಿಟ್ಟದೆ.
ಹ್ಞೂ
ಪಾಪ ಅವ್ರು ಹೇಳಿದ್ರು ಹಾಸ್ಪಿಟ್ಲಲ್ಲಿ ಇದ್ದು ಅದಕ್ಕೆ ಫೋನ್ ಎತ್ತಿಲ್ಲ ಅಂತ. ಮೊನ್ನೆ ಮಳೆ ಹಂಗಿದೈತೆ ನೋಡು, ಸ್ವಲ್ಪ ಇಲ್ಲಿ ಹೋದಂಗಾಗಿದೆ, ಸ್ವಲ್ಪ ಇಲ್ಲಿ ಹಣ್ಣು ಹೋದಂಗಾಗೈತೆ.
ಹ್ಞೂ ಹೌದು.
ಹಂಗಾಗಿ ನೂರೈವತ್ತು ರೂಪಾಯಿ ಕೊಟ್ಟೆ ಇದಕ್ಕೆ. ಹಣ್ಣಾಗೈತೆ, ಘಮ ಘಮ ಅಂತ ಐತೆ. ಕುಯ್ದ್ಬಿಡೋಣ.
ಕುಯ್ಯೋಣ. ಇವಾಗ ಮಮ್ಮಿ ಅಲ್ಲಿ ಬಿಚ್ಚತೈತೆ, ಸರಿ ಕುಯ್ತೈತೆ.
ಅಯ್ಯೋ ಬಿಚ್ಚೋದಲ್ಲಪ್ಪ ಇದು, ಕುಯ್ಯೋದು.
ಅಂಟಂಟು ಅಂಟಂಟು
ಬಿಚ್ಚೋದು ಅಂದರೆ ಬ ಏನು ಬಟ್ಟೆ ಬಿಚ್ಚೋದ ಅದು? ಬಟ್ಟೆ ಬಿಚ್ಚೋದನ್ನ ಬಿಚ್ಚೋದು ಅಂತ ಹೇಳ್ತಾರೆ,
ಯಾವ್ದಾರ ಇಲ್ಲಿ ನೋಡಿ, ಅಂಟಂಟು ಅಂಟಂಟೈತೆ.
ಇದು ಕುಯ್ಯೋದು. ಅಂಟೈತೆ
ಚಿ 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 wait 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 wait.
ಹಂಗೆ ಉಂಟು.
ಇಲ್ಲ ಅಂಟೈತೆ ನೋಡ್ರಿ, ಇದು ಮುಟ್ಟಿ ತಿಂತಾರಪ್ಪ.
ಹೇ ಅಯ್ಯ ಕೈಗಂಟ್ಕತು ಏ ತಿಮ್ಮೋ,
ಹೋಯ್ತು.
ಮುಟ್ಬೇಡ ಇವಾಗ, ಎಣ್ಣೆ ಹಾಕೊಂಡು ಮುಟ್ಬೇಕು. ನಮ್ಮ ಪಾಪು ಬಿಡಿಸ್ಕೊಡ್ತು. ಇವತ್ತು ಅಡುಗೆನೇ ಮಾಡಿಲ್ಲ ನಮ್ಮ ಮನೇಲಿ, ಸುಮ್ಮನೆ ಬಂದೆ ಅದಾಗೆ. ಇವಾಗ ಹಲಸಿನ ಹಣ್ಣು ತಿನ್ಕೊಂತೀನಿ, ಅದೇ ಹೊಟ್ಟೆ ತುಂಬುತ್ತೆ.
ನನ್ನನ್ನ ನಾನು ಜಾಸ್ತಿ ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನ ನಾನು ಇಷ್ಟು ದಿನ ಮಾಡಿರ್ಲಿಲ್ಲ. ನಾನು ನನ್ನ ಸುತ್ತಮುತ್ತ ಇರೋರ ಖುಷಿಗೋಸ್ಕರ ಜಾಸ್ತಿ ಬದುಕ್ತಾ ಇದ್ದೆ.
ಈ ಕಡೆ ಹೋದಾಗ್ಲೆಲ್ಲನೂ ನಾನು ಗಂಜಿ ಮತ್ತು ಮಜ್ಜಿಗೆ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾರೆ, ಸಖತ್ತಾಗಿರುತ್ತೆ. ಅದರೊಳಗಡೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಹೆಚ್ಚಿರೋದನ್ನು ಹಾಕ್ತಾರೆ. ಸೊ ಈ place Mallasandra main road, pipeline road ಇದೆಯಲ್ಲ ಅಲ್ಲಿ. ಸೊ ನಾನು ಹೋದಾಗಲೆಲ್ಲ ಕುಡಿತಾ ಇರ್ತೀನಿ. ಇಪ್ಪತ್ತು ರೂಪಾಯಿಗೆ ಒಂದು ದೊಡ್ಡ ಮಿಳ್ಳೆ ಅಂತ ಹೇಳ್ತಾರಲ್ಲ, ಅಲ್ಲಿ ದಬಾಕಿದ್ದಾರೆ ನೋಡಿ, ಅದರಲ್ಲಿ ಒಂದು ಮಿಳ್ಳೆ ಕೊಡ್ತಾರೆ. ಅದು ಕುಡಿದು ಒಂದು ಹತ್ತು ರೂಪಾಯಿಗೆ ಮಜ್ಜಿಗೆ ತಗೋತೀನಿ ಎಕ್ಸ್ಟ್ರಾ. ಅದು ಪೂರ್ತಿ ಲಿಕ್ವಿಡೇ ಆಗಿಬಿಡುತ್ತಲ್ಲ, ಹೊಟ್ಟೆ ಫುಲ್ ಲೋಡ್ ಆಗಿಬಿಡುತ್ತೆ. ಬಟ್ ತುಂಬ ಎಲ್ತಿ ಫುಡ್ಡು. ಎಲ್ತಿ ಫುಡ್ನ ನಿಜವಾಗ್ಲೂ ಯಾವಾಗಲೂ ತಿನ್ನಬೇಕು, ಕುಡಿಬೇಕು. ಚೆನ್ನಾಗೈತಲ್ಲ ಹಾಕೋರು,
ಹ್ಮ್ ಸಾಕಬಿಡೋಣ.
ಸಾಕೋಬಿಡೋಣ. ಅಯ್ಯೋ ನಮಗೆ ಊಟ ಇಲ್ಲ ಬಾ, ಅದಕ್ಕೆ ಹಾಕೋಷ್ಟು ಶಕ್ತಿ ದೇವ್ರು ಕೊಡಲಿ.
ಏನದು ಝೂಮ್ ಮಾಡ್ತೀನಿ ತಾನೆ,
ಝೂಮ್ ಮಾಡಬೇಡ, ಚೆನ್ನಾಗಿರಲ್ಲ.
ಸುಮ್ಮನೆ ಇರು ಮಮ್ಮಿ ನೀನು.
ಅಲ್ಲಿ ಹೋಗಕ್ಕಾಗಲ್ವಾ?
ಅಲ್ಲಿ ದೇವ್ರು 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 ಟರ್ನ್ ಹಾಕು ಇಲ್ಲಿ ಎಲ್ಲಾರು.
ಟರ್ನ್ ಹಾಕ್ಬಿಟ್ಟೇನು ಸೈಡ್ಗೆ ಹಾಕ್ಲ, ಟರ್ನ್ ಹಾಕ್ಲ. ಏ ನಂಗೆ ಗೊತ್ತಿಲ್ಲ ಈ ಕಡೆಯಿಂದ ಟರ್ನ್ ಹಾಕೊಂಡು ಎಲ್ಲಿ ಹೋಗ್ಬೇಕಂತ. ಇದೊಂದೇ ಎಂಟ್ರಿ ಇರೋದಲ್ಲಿ.
ಹೋಗಕ್ಕಾಗಲ್ಲ,
ಹಾಂ,
ದೇವ್ರು ಕುಡ್ಸೋರು.
ನಾವು ಹೆಂಗೆ ಹೋಗೋದು ಇವಾಗ?
ಟರ್ನ್ ಹಾಕು ಟರ್ನ್ ಹಾಕು.
ಏ ಜಾಗ ಬಿಡ್ತಾರೆ, ಹೋಗ್ಬಿಡೋಣ. ಜಾಗ ಬಿಡ್ತಾರಾ? ನಡ್ಕೊಂತ ನೀನು?
ಬಿಡಲ್ಲ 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 ಬಾ.
ಏ ಬಿಡ್ತಾರ, ಹೋಗು.
ಬಿಡಲ್ಲ ಮಮ್ಮಿ, ಟರ್ನ್ ಆಗು.
ಹೋಗ್ಬೋದಾ? ಅಯ್ಯೋ ಈ ಜನ ಜಾಗ ಬಿಡ್ಬೇಕಲ್ಲ ನಮಗೆ.
ಹೋಗ್ಬೇಕು ಹೋಗ್ಬೇಕು ಅಂದರೆ ಏನ್
ಏ ಕೈ ಬಿಟ್ರೋ. ಇಲ್ಲ ಮೆಟ್ರೋ ಸ್ಟೇಷನ್ ಹತ್ರ ಹೋಗ್ಬೇಕು ನಾವು. ಏ ಕೈ ಬಿಟ್ರೋ, ಹೊಂಟೋಗ್ಬಿಡ್ತೀವಿ.
ಪಿ ಅಂತ ಒತ್ತು.
ಏ ಇದೊಂದು ಯಾವ್ದೋ ಬೈಕ್ ಬರ್ತೈತಲ್ಲೋ. ಇಡಮ್ಮ ಪೂರ್ತಿ ಇರೋ, ಸುಮ್ಮನೆ ಇರೋ. ಮೇಲ್ಕೆತ್ತು ವಿಡಿಯೋ ಮೇಲ್ಕೆತ್ತು.
Thank you sir.
ದುಡ್ಡು ಆಡ್ಕೊಂಬಿಟ್ಟು.
ಅದೇ.
ಆ ಭಯ್ಯ ಹೆಂಗೆ ಹೆಂಗ ಮಾತಾಡ್ರು, ಹಂಗಿಲ್ವ ಹಿಂಗಿಲ್ವ ಜಾಗ ಅಂತ. ನಂಗೆ ಅನ್ಸುತ್ತೆ ಇದು ಊರಬ್ಬ ಅನ್ಸುತ್ತೆ ಕಣ. ಇಲ್ಲೆಲ್ಲ ದೇವ್ರು ಕುಣಿಸ್ತಾ ಇದ್ದಾರೆ ಬೆಳಗ್ಗೆಯಿಂದನೂ.
ಬಂದಿದ್ದ ಬೆಳಗ್ಗೆ ಎಲ್ಲ.
ಬೆಳಿಗ್ಗೆ ನಾನು ಅಲ್ಲಿ ಫಸ್ಟ್ನೇ ಆರ್ಡ್ರಲ್ಲಿ ಹೋಗ್ತಾ ಇದ್ನಲ್ಲ, ಆಗೊಂದು ದೇವ್ರು ಬರ್ತಿತ್ತು, ಅವಾಗೊಂದು ಸಣ್ಣ ವಿಡಿಯೋ ಮಾಡಿದ್ದೀನಿ ಅಲ್ಲಿ. ಎಲ್ಲಿಂದ ಮಾರಮ್ಮ ಟೆಂಪಲ್ ಮಾಡ್ಬೇಡ. ಹಬ್ಬ ಅನ್ಸುತ್ತೆ ಇಲ್ಲಿ, ನಮಗೆ ಗೊತ್ತಿಲ್ಲ ಅಷ್ಟೇ ಹಬ್ಬನ ಏನೋ. ಚೆನ್ನಾಯ್ತಲ್ಲ ದೇವರು, ನೋಡೋಕ್ಕಾಗ್ಲಿಲ್ಲ ಅಷ್ಟೇ ಜನಗಳಲ್ಲಿ.
ಹ್ಮ್ ಹ್ಮ್
ನೋಡಕ್ಕೆ ಎಲ್ಲಿ ಬಿಡ್ತಾರೆ ನಮ್ಗಲ್ಲಿ.
ಹ್ಮ್
ಮನೆ ಎಷ್ಟನೇ ಕ್ಲಾಸಲ್ಲಿ Savitha?
ಆರನೇ ಕ್ಲಾಸು.
ಆರನೇ ಕ್ಲಾಸಲ್ಲ.
ಹ್ಞೂ ಫಿಶ್ ತಿನ್ಕೊಂಡು ಬಂದು ಇಲ್ಲಿ ಸಬ್ಸ್ಕ್ರೈಬರ್ ಫ್ಯಾಮಿಲಿ ಅವರು ಇದ್ದಾರೆ, ಅವರಲ್ಲಿ ಹಿಡ್ಕೊಬಿಟ್ಟಿದ್ರು ನಮ್ಮನ್ನ ಆವಾಗಲೇ, ಬನ್ನಿ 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 ಅಂತ. ಅಯ್ಯೋ ನಾನು ಇಲ್ಲ ಇರಿ ಹೋಗಿ ಬರ್ತೀವಿ, ಅಲ್ಲಿಗೆ ಹೇಳ್ಬಿಟ್ಟಿದ್ದೀವಿ ಫಿಶ್ ಬೇಯಿಸೋಕ್ಕೆ ಮತ್ತೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಪಾಪ ಇವರು ಮುದ್ದೆ ಮಾಡಿದ್ದೀನಿ ಒಳಗಡೆ ಬನ್ನಿ ಅಂತಾರೆ. ಇಲ್ಲಿ ನೋಡಿದ್ರೆ ಮೆಟ್ಲುಗಳ ಥರ ಇದ್ದಾವೆ, ಈ ಥರ ಸ್ಟೆಪ್ಸು, ಹಂಗಾಗಿ ಹೋಗೋಕ್ಕಾಗ್ತಾಯಿಲ್ಲ. ಸುಮ್ಮನೆ ಅದಕ್ಕೆ ಹೇಳಿ ನಿಂತಿದ್ದೀನಿ. ಏನಪ್ಪ ಮುದ್ದೆ ಮಾಡ್ತವ್ರಂತ?
ಸರಿಲ್ಲ ಪಾಪ ಒಳ್ಕಂಡೆ ಸೊಂಟಕ್ಕೆ.
ಪರವಾಗಿಲ್ಲ ಹೋಗ್ತೀವಿ ನಾವು ಮನೇಲಿ ಮಾಡ್ಕೊಂತಿರ್ತೀವಿ ಅಂತ ಹೇಳ್ಬೇಕಾಯ್ತು.
ನಾನು ಹೇಳ್ದೆ.
ಎಲ್ರು ಕೇಳ್ತಲ್ವಾ? ಹೋಗ್ಲಿ ಬಿಡು ಪಾಪ, ಒಂದಿನ ಮಾಡ್ಕೊಡ್ತಾ ಹೋಗ್ತಾನೆ, ಖುಷಿ ಆಗ್ತಾ ತಿನ್ಬಿಡೋಣ ಅಷ್ಟೆ. ಬಿಸಿ ಬಿಸಿ ಮುದ್ದೆ ಮಾಡಿ ಬಾಕ್ಸ್ಗೆ ಹಾಕ್ತೀನಿ ಅಂತ ಹೇಳಿದರು. ನೋಡಿ ಯಾರೋ ಗೊತ್ತಿಲ್ಲದವರೆಲ್ಲ ಹೆಲ್ಪ್ ಮಾಡ್ತಾರೆ.
ಬಂದ್ವಿ ಮನೆಗೆ.
ಅಮ್ಮನ ಒಳ್ಳೆ ಕರೆ ಕಾಯ್ತಲ್ಲಪ್ಪ, ಬೇಜಾರಾಗ್ತೈತಿ.
ಪಾರ್ಸೆಲ್ ತಗೊಂಡು ಮಿಕ್ಸಿ ರಿಪೇರಿ ಮಾಡಿಸ್ಕೊಳಕ್ ಬಂದಿದ್ವಿ. ನೀನು ಎಲ್ಲಿ ಮಾಡ್ಬೇಕು ಗೊತ್ತಾ? ಬಾತ್ರೂಮು ಸುಸ್ಸು ಎಲ್ಲ ಅಲ್ಗೋಗ್ಬಿಟ್ಟು ಮಾಡಬೇಕು ಸುಸ್ಸು. ಆಮೇಲೆ ಈಚೆ ಕಡೆ ಐತೆ ಟಾಯ್ಲೆಟು, ಅಲ್ಗೋಗ್ಬಿಟ್ಟು ಮಾಡಬೇಕು ಟಾಯ್ಲೆಟ್ನ. ಆಮೇಲೆ ನೀರು ಹಾಕ್ಬಿಟ್ಟು ಬರಬೇಕು. ಏನಾದ್ರು ಹೋಗಿಲ್ಲ ಅಂದರೆ ಉಜ್ಜಬೇಕು ಬಾತ್ರೂಮ್ ಬ್ರಷ್ ತಗೊಂಡು, ಆಯಿತಾ?
ನೀನೇ ಮಾಡಲ್ಲ, ನಾಯಿ ಮರಿಗೆ ಹೇಳ್ತಾ ಇದೀಯ. ಹಾಂ.
ಮರಿನಾ ಅದು?
ನಾಯಿ ನಾಯಿಗೆ ಹೇಳ್ತಾ ಇದೀವಿ ಹೋಗಿ. ಆ ನಾಯಿ ಕೈ ಐತಾ ಆಡು ಮಾಡೋಕ್ಕೆ? ಅದು ಬ್ರಷ್ ಉಜ್ಜಕ್ಕೆ ಕೈ ಐತಾ?
ಇಲ್ಲಿಲ್ವಾ ಕೈ? ಇಲ್ಲ ಐತಲ್ಲ.
ನೀನು ತಲೆಯಲ್ಲಿ ಬುದ್ಧಿ ಇರೋನೇ ಮಾಡಲ್ಲ ಪಾಪ, ನಾಯಿ ಏನು ಮಾಡುತ್ತೆ?
ಹ್ಮ್ ಇದು ಸಾಕಳಕ್ ರೆಡಿ ನಾನು.
ಹ್ಞೂ ಅದು ನಾನ್ ವೆಜ್ ಸ್ಮೆಲ್ ಹಿಡ್ಕೊಂಡು ಬಂದ್ಬಿಟ್ಟೈತೆ.
ಹ್ಮ್
ದಿನ ನಾನು ಮನೇಲಿ ನಾನ್ ವೆಜ್ ಸ್ಮೆಲ್ ಬರೋಂಗಿಲ್ಲ, ಒಳಗಡೆ ಓಡಿ ಬಂದ್ಬಿಡ್ತೈತೆ. ಇವತ್ತು ಫಿಶ್ ಸಾಂಬಾರು ಕೊಟ್ಟವರಲ್ಲ, ಸ್ಮೆಲ್ಲಿಗೆ ಬಂದವನು ಒಳಗಡೆ.
Fish sambar, chicken sambar, chicken gravy ಎಲ್ಲ ಮಾಡಿದ್ರು, ಎಲ್ಲ ಕೊಟ್ಟವ್ರೆ.
ಅಯ್ಯೋ ದೇವ್ರೇ, ಅಷ್ಟೊಂದು ಕೊಟ್ಟವ್ರೇನೋ?
ಹ್ಮ್ ಹ್ಮ್
ಲೇ ಏನೋ ನಾವಿಬ್ರು ಏನು ತಿನ್ನಕ್ಕಾಯ್ತದ ಇವಾಗ ತಾನೆ?
ಚಿಕನ್ ಚಿಕನ್ ಸಾಂಬಾರು ಕಮ್ಮಿ ಕೊಟ್ಟವ್ರೆ, ಚಿಕನ್ ಗ್ರೇವಿ ಕಮ್ಮಿ ಕೊಟ್ಟವ್ರೆ, ಮಾ ಫಿಶ್ ಸಾಂಬಾರು ಜಾಸ್ತಿ ಕೊಟ್ಟವ್ರೆ. ತಿಂತ
ಓ ದೇವ್ರೇ, ಏನು ಅಷ್ಟೊಂದು ತಿನ್ನಕ್ಕಾಯ್ತದೇನಪ್ಪ ನಮ್ಮ ಕೈಯಲ್ಲಿ?
ತಿನ್ನಕ್ ಆಯ್ತದೆ ಮಮ್ಮಿ.
ಏ ನೀನು ಎಲ್ಲಿ ತಿಂತೀಯ? ಇವಾಗ ತಾನೇ ಫಿಶ್ ತಿನ್ಕೊಬಂದು ಅದೇ ಹೊಟ್ಟೆ ತುಂಬ್ಕೊಂಡೈತೆ, ಇವಾಗ ಏನು ತಿನ್ನಂಗೇ ಇಲ್ಲ. ಇವ್ರು ನೋಡ್ರಿ ಅಷ್ಟೊಂದು ಊಟ ಕೊಟ್ಟವ್ರ ನೋಡಿ. ಇವತ್ತು ಪ ತುಂಬ ದಿನದಿಂದ ವೀಡಿಯೋ ನೋಡ್ತಾಯಿದ್ರು, ಇವತ್ತು ಸುಮ್ಮನೆ ಸಿಕ್ಬಿಟ್ರು, ಕರ್ಕೊಂಡೋಗಿ ಮನೆಗೆ ಅಷ್ಟೊಂದು ಊಟ ಕೊಟ್ಟು ಕಳ್ಸಿದ್ದಾರೆ ಇವಾಗ. ಅದೇ ಬ್ಯಾಗು.
ಮಮ್ಮಿ ಸಾಕಳಣ.
ಅದಕ್ಕೆ ಸ್ನಾನ ಮಾಡಿಸಿಲ್ಲಮ್ಮ, ಬೀದಿ ನಾಯಿ, ಅದನ್ನು ಸ್ನಾನ ಮಾಡಿಸಿ ಕ್ಲೀನಾಗಿ ಆಮೇಲೆ ಸಾಕಳಣ. ಸಾಕಳಕ್ಕೆ ಎಲ್ಲಿ ಇನ್ನೊಂದು ಸ್ವಲ್ಪ ದಿನ ಇರ್ತೀವಲ್ಲ ಇಲ್ಲಿ.
ಏ ಇರೋದೇ.
ನಾನು ಬಂದಾಗಿಂದ ಅದಕ್ಕೆ ಊಟ ಹಾಕೋದು, ಬಿಸ್ಕೆಟ್ ಹಾಕೋದು ನಾನು ಮಾಡ್ತೀನಿ ಕಣಪ್ಪ, ಇವತ್ತೇ ಅಲ್ಲ, ಒಂದೂವರೆ ವರ್ಷದಿಂದ ನಾನು ಅದಕ್ಕೆಲ್ಲ ನೋಡ್ಕೊಂಡಿದ್ದೀನಿ. ಅದಕ್ಕೆ ಅದು ಧೈರ್ಯವಾಗಿ ಮನೆ ಒಳಗಡೆಗೆ ಬರೋದು.
ಹ್ಮ್
ಬೇರೆ ನಾಯಿ ಹೆಂಗೆ ಬಂದ್ಬಿಡ್ತಾವ? ಬೇರೆ ನಾಯಿ ಯಾವುದೂ ಬರಲ್ಲ, ಇದು ಒಂದೇ ಬರೋದು ಮನೆ ಒಳಗಡೆಗೆ.
ಹಂಗಾರೆ ಇದನ್ನ ಸ್ನಾನ ಮಾಡಿಸ್ತೀನಿ ಇವಾಗ.
ನಮಗೇನು ಮಾಡಲ್ಲ ಇದು. ನನ್ನ ಗಾಡಿ ಹಾರನ್ ಸೌಂಡ್ ಕೇಳಿಸಿದ್ರೆ ಸಾಕು, ಪಟ್ ಅಂತ ಬರ್ತದೆ ಎಲ್ಲಿದ್ರು. ಹಂಗೆ ಪರಿಚಯ ಆಗ್ಬಿಟ್ಟೈತೆ ಇದು ನನಗೆ. ಅದಕ್ಕೆ ಬಂದು ಮಲ್ಕೊಳೋದು ನೋಡಿ ಇಲ್ಲಿ.
ಎಲ್ಲರಿಗೂ ಡೌಟ್ ಬರ್ತೈತಿ ನಾಯ ಏನು ಅಂತ.
ಮಿಕ್ಸಿ ರಿಪೇರಿ ಮಾಡಿದ್ದಾಯ್ತು. ಹಾಂ ಹೋಗು, ಅಲ್ಲಿ ಸ್ವಿಚ್ ಹಾಕ್ಬಿಟ್ಟು ಕೈ ತೊಳ್ಕೊ. ಯಾಕಂದರೆ ಅದಕ್ಕೆ ಸ್ನಾನ ಮಾಡಿಸಿಲ್ವಲ್ಲ, ನಾವು ಯಾವ ಥರ ಸ್ನಾನ ಮಾಡ್ಸೋಣ ಸುಮ್ಮನೆ.
ಹ್ಮ್
ನಾಳೆ ಇಟ್ಕೊಂಡು ಒಂಚೂರು ಬಿಸಿನೀರು ಕಾಯಿಸಿ ಸ್ನಾನ ಮಾಡ್ಸೋಣ ಅದಕ್ಕೆ.
ಇದು ನಾವೇ ಸಾಕಬೇಕು.
ನಾವೇ ಸಾಕಬೇಕು ಅಂದರೆ ಏನು ಮಾಡ್ತೀಯಪ್ಪ? ಅದಕ್ಕೆ ಬೆಲ್ಟ್ ಹಾಕ್ಬಿಟ್ಟು ಸಾಕತ್ತೀಯ? ಈ ಅಮ್ಮನ ಹತ್ರ ಈ ನಾಯಿ ಬದುಕಬೇಕಲ್ಲ, ನೀನೇ ಬದುಕಕ್ಕಾಯ್ತಲ್ಲ ಇಲ್ಲಿ.
ಏಯ್ ಅಜ್ಜಿ ಹೇಳ್ತೀನಿ ತರು.
ಏನಂತ
ಏ ಅದಕ್ಕೇನು ರೋಗ ಬಂದಿರೋದು ಮಕ್ಕಳು ಮರಿ.
ಹಂಗೆಲ್ಲ ಮಾತಾಡಬಾರ್ದು, ಹಂಗೆಲ್ಲ ಮಾತಾಡಬಾರ್ದು.
ಮತ್ತೆ
ಅವರು ಏನೋ ಗಲೀಜಾಗುತ್ತೆ ಮನೆ ವರಂಡ ಎಲ್ಲ ಅಂತ ಅವ್ರು ಬೈಯೋದಷ್ಟೇ.
ಏನ್ ಗಲೀಜಾಯ್ತದೆ?
ಇವಾಗ ನಿಮ್ಮ ಮನೆ ಆಗಿದ್ರೆ ನೀನು ಹಂಗೆ ಮಾಡಿಬಿಡ್ತೀಯ, ಬೇರೆಯವ್ರಿಗೆ ಹಂಗೆ ಕೊಟ್ಬಿಡ್ತೀಯಾ? ಅದು ತಪ್ಪು ತಾನೇ. ನಾವೇ ಓಡಾಡಿ ಓಡಾಡಿ ಗಲೀಜು ಮಾಡ್ತೀವಿ ಅಂತ ಅವರು ಅವರು ಅವತ್ತಿಂದ ಕಾಲದಲ್ಲಿಂದ ಬಂದ್ಬಿಟ್ಟವ್ರು. ಏನು ಮಾಡ್ತೀವಿ ಇವಾಗೇನು ಚೇಂಜ್ ಮಾಡೋಕ್ಕಾಯ್ತದ ಅವ್ರನ್ನ? ನಾವೇ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಇಲ್ಲ, ನಾಳೆ ಸ್ನಾನ ಮಾಡಿಸ್ಬಿಟ್ಟು ಮನೆ ಒಳಗಡೆ ಇಕ್ಕೊಳ್ಳೋಣ.
ಅವರು ಹಂಗೆ ಆಡ್ತಾರೆ ಅಂತ ಏನು ಮಾಡೋಕ್ಕಲ್ಲ, ವಯಸ್ಸಾಗ್ಬಿಟ್ಟೈತೆ ಅವ್ರಿಗೆ.
ಹ್ಮ್
ಈಗ ನಾವು ಹಂಗೆ ಆಡೋಕ್ಕಾಯ್ತದ?
ಇಲ್ಲ ಮಡಿಕೊಳ್ಳೋಣ ಈ ನಾಯಿ ನಮ್ಮ ಎಲ್ಲೂ ಇಕ್ಕಲ್ಲ.
ಅಯ್ಯೋ ಬೇಡ ಸುಮ್ಮನೆರಪ್ಪ ದೇವ್ರೆ, ನಾಯಿ ಇರೋದು ನೋಡ್ಬಿಟ್ರೆ ಅಷ್ಟೇ, ಮೇಲೆ ನಮ್ಮನ್ನು ಬೇಗ ಮನೆಯಿಂದ ಓಡಿಸ್ಬಿಡ್ತಾರೆ.
ಏ ಇಲ್ಲ ಮಮ್ಮಿ, ನಾಯಿ ಅಂತೀನಿ.
ಅವತ್ತೇ ನಾಯಿ ಮನೆಯಿಂದ ಊಟ ತಿನ್ಕೊಂಡು ಹೋಗೋದು ನೋಡಿ ನಾಯಿ ಒಳಗಡೆ ಬಿಟ್ಕೊಂಡಿದ್ದೀರಂತ ಬೈದು ಬೈದು ಮಡಗಿದ್ದಾರೆ. ಇನ್ನು ನಾಯಿನೇನೋ ಸಾಕೊಂಬಿಟ್ರೆ ಆಮೇಲೆ ನಮ್ಮನ್ನು ಓಡಿಸ್ಬಿಡ್ತಾರೆ ಸುಮ್ಮನೆ.
ಸ್ವಲ್ಪ ದಿನ ಇರು, ಮನೆ ಖಾಲಿ ಮಾಡೋವರೆಗೂ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು. ಇನ್ನು ಎಷ್ಟು ದಿನ?
ಈ ನಾಯಿನ ಎತ್ಕೊಂಡೋಗೋಣ.
ಹ್ಞೂ, ನಾಯಿನ ಎತ್ಕೊಂಡು ಹೋಗ್ಬಿಡು. ಅದು ಎಲ್ಲಿಗೆ ಹೆಂಗೆ ಎತ್ಕೊಂಡು ಹೋಗೋಕ್ಕಾಗ್ಬಿಡ್ತದೆ? ಅದು ಬರಬೇಕಲ್ಲ. ಏ ಬತ್ತೇನೋ? ಓಯ್, ಈ ಕಡೆ ನೋಡು. ಹಾಯ್, ಇಲ್ಲಿ ನೋಡು. ನಿನ್ನ ಹೆಸ್ರು ಏನು ಇಡಬೇಕು? ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು. ಹಾಂ, ನಿನ್ನ ನೋಡ್ತಾಯ್ತು ಕಣ ಪೂರ್ವಿ, ನಿನ್ನ ನೋಡ್ತಾಯ್ತದು ಕಿವಿ ನೆಟ್ಟಗೆ ಮಾಡ್ಕೊಂಡು.
ಹ್ಞೂ ಕೊಡಿ. ಏ ಬಚ್ಚೇನ ನಮ್ಮ ಜೊತೆ? ಓಯ್, ಕಣ್ಮಿಟ್ಗೆಷ್ಟು.
ಹೌದು ಕಣಪ್ಪ, ಬರ್ತೀನಿ ಅಂತ ಹೇಳ್ತಾ ಹೇಳು.
ಹ್ಞೂ. ಏ ಬತ್ತೀಯನ ನಮ್ಮ ಜೊತೆ? ಹ್ಞೂ, ಬರ್ತಾ ಬಾ.
ಹೌದು ಕಣಪ್ಪ, ಬತ್ತೈತೆ. ರೈಸು, ಮುದ್ದೆ, ಮತ್ತು ಏನಪ್ಪ ಇದು, ಮೀನು ಸಾರು ಮತ್ತು ಚಿಕನ್ ಗ್ರೇವಿ.
ಹ್ಞೂ, ಆಮೇಲೆ ಆಮೇಲೆ ನಮ್ಗೆ ಎಷ್ಟು ಕಾಯ್ತೈತೆ ಊಟಕ್ಕೆ.
ಆಯ್ತು, ಕೊಡೋಣ ಬಿಡು.
ಮೂವತ್ತು ಕಿಲೋಮೀಟ್ರು.
ಎಷ್ಟಿದಾವೆ ಬ್ಯಾಟ್ರಿ?
ಎರಡಿದ್ದಾವೆ.
ನನ್ನ ಸಬ್ಸ್ಕ್ರೈಬರ್ ಫ್ಯಾಮಿಲಿ ಒಂದು ನೋಡೋಕೆ ಬಂದಿದ್ದಾರೆ. ಅವರು ಹೇಳೇ ಇಲ್ಲ ಬರ್ತೀನಿ ಅಂತ. ಪ್ಲ್ಯಾನಿಂಗ್ ಹಾಕ್ಕೊಂಡ್ರೆ ಅದು ಕ್ಯಾನ್ಸಲ್ ಆಗಿಬಿಡುತ್ತೆ, ಹಂಗಾಗಿ ಹೇಳ್ದೇ ಬಂದ್ಬಿಟ್ಟು ಅಂತ ಹೇಳಿದರು. ಅವ್ರನ್ನ ಮನೆಗೂ ಕರ್ಕೊಂಡು ಹೋಗೋಕ್ಕಾಗ್ತಿಲ್ಲ, ಡ್ಯೂಟಿಲಿ ಬೇರೆ ಇದ್ದೀನಿ, ಕ್ಯಾನ್ಸಲು ಮಾಡ್ಕೊಳಕ್ಕಾಗ್ತಿಲ್ಲ ಅಂಥ ಪರಿಸ್ಥಿತಿಲಿದ್ದು ನಾಲ್ಕು ಮೆಟ್ರೋ ಹತ್ರ ವೆಯ್ಟ್ ಮಾಡ್ತಾಯಿದ್ರು. ಹಾಗಾಗಿ ಇವಾಗ ಒಂದು ಸ್ವಲ್ಪ ಹೊತ್ತು ಆಫ್ಲೈನ್ ಹೋಗ್ಬಿಟ್ಟು ಹದಿನಾಲ್ಕು ನಿಮಿಷ ಟೈಮ್ ಇರುತ್ತೆ ನಮಗೆ. ಕರೆಕ್ಟಾಗಿ ಹನ್ನೆರಡರಿಂದ ಎರಡು ಗಂಟೆ ಒಳಗಡೆ ಹದಿನಾಲ್ಕು ನಿಮಿಷ ರೆಸ್ಟ್ ಇರುತ್ತೆ. ಅದು ಆಫ್ಲೈನ್ಗೆ ಹೋಗಿ ಬಂದೆ ಇವಾಗ. ಸೊ ಆಫ್ಲೈನ್ ಮಾಡ್ಕೊಂಡು ಬಂದಿದ್ದೀನಿ.
ಆರ್ಡ್ರ್ ಬಂದಿದೆ, ಓಕೆ ಕೊಟ್ಟಿದ್ದೀನಿ. ಏನೊಂದು ಐದು ನಿಮಿಷ ಹೆಚ್ಚು ಕಮ್ಮಿ ಆದರೆ ಏನಾಗಲ್ಲ.
ಹಾ
ಸಾರಿ ಪಾಪ, ಮನೆಗೂ ಕರ್ಕೊಂಡು ಹೋಗೋಕ್ಕಾಯ್ತಲ್ಲ ನಿಮ್ಮನ್ನ.
ಆರ್ಡ್ರ್ ಇಲ್ಲ ಅಂದಿದ್ರೆ ಮನೆಗ್ ಬರ್ತಾ ಇದ್ವು, ಆದ್ರೆ ನಿಮ್ದು ಆರ್ಡ್ರ್ ಇದೆ ಅಲ್ಲ.
ಆರ್ಡ್ರ್ ಇದೆ, ನೀವು ಒಂದ್ಸರಿ ನೆನ್ನೆ ನೈಟೇ ಹೇಳ್ಬಿಟ್ಟಿದ್ರು ನಾನು ಹೆಂಗೋ ಇದು ಮಾಡ್ಬೋದಾಗಿತ್ತು.
ನಾವ್ ಮನೇಲಿ ಕುತ್ಕೋಬೇಕು, ನೀವು ಡ್ಯೂಟಿಗೆ ಹೋಗ್ತೀರಾ. ಅದು ಏನ್ ಗೊತ್ತಾ, ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಹೊರಟ್ವಲ್ಲ, ಆಗ ಫೋನ್ ಕಾಲ್ ನಿಮಗ್ ಮಾಡ್ಬೇಕಾಗಿತ್ತು.
ಹ್ಞೂ, ಹೌದೌದು, ಕರೆಕ್ಟು.
ಆಗ ಇನ್ನು ನೀವು ಡ್ಯೂಟಿ ಹಾಕೊಂಡಿರ್ಲಿಲ್ಲ ಅಲ್ಲ.
ಅವಾಗ ಬೇಕಾದ್ರೆ ಕ್ಯಾನ್ಸಲ್ ಮಾಡೋಕೆ ಎರಡು ಅವರ್ ಮುಂಚೆ ಮಾಡಿದ್ರೆ ಮಾಡಬೇಕು, ಅದಾದಮೇಲೆ ಒಂದು ನಿಮಿಷ ಲೇಟ್ ಆದರೂ ಮಾಡೋಕ್ಕಾಗಲ್ಲ.
ಹಾ.
ಹಾಂ, ಇಲ್ಲೇ ಇದು ಮಾಡೋಣ.
ಅಪ್ಪ ಮಕ್ಕಳ ಸಂಬಂಧ ಹೆಂಗಿದೆ ಅಂತ ನೋಡಿ. ಒಂದೊಂದು ಸಾರಿ ನೋಡುವಾಗ ನಮಗೆ ನಮ್ಮ ಅಪ್ಪ ಅಮ್ಮಂದಿರು ನೆನಪಾಗುತ್ತೆ. ಯಾಕೋ ಗೊತ್ತಿಲ್ಲ, ಕೆಲವೊಂದು ಸಿಚುವೇಶನ್ನು ಒಂದು ಇದು ನೋಡುವಾಗ ತುಂಬ ಫೀಲ್ ಆಗಿಬಿಡುತ್ತೆ. ಅದು ಯಾವ ಸಿಚುವೇಶನ್ಗೆ ಅಂತ ನೋ ವೀಡಿಯೋ ನೋಡ್ತಿರೋರಿಗೆ ಆಲ್ರೆಡಿ ಅರ್ಥ ಆಗಿರುತ್ತೆ. ಸೊ ಜೀವನ ಅಂದರೆ ಹಿಂಗೆ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಇಲ್ಲದೇ ಇರೋ ಜೋಡಿನ ತಂದು ಗಂಟಾಕೊಳ್ಳೋಕ್ಕಂತೂ ಆಗಲ್ಲ. ಚಪ್ಪಲಿಗೆ ಒಂದಕ್ಕೆ ಸರಿಯಾಗಿರೋ ಜೋಡಿ ಸಿಗೋದಂತೆ, ಇನ್ನು ಮಿಕ್ಕಿದ್ದೆಲ್ಲನೂ ನಮ್ಮ ಅಡ್ಜಸ್ಟ್ಮೆಂಟು ಅನುಕೂಲಕ್ಕೆ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಹಂಗೆ ಇದೆ. ತುಂಬ ಜನ ನಿಜವಾಗ್ಲೂ ಫ್ಯಾಮಿಲಿಯವರೇ ಕೊಡೋಕ್ಕಾಗದೇ ಇರೋ ಒಂದು ಪ್ರೀತಿನ ನಿಮ್ಮ ಕಡೆಯಿಂದ ಕೊಡ್ತಾಯಿದ್ದೀರಾ. ತುಂಬ thanks ಎಲ್ರಿಗೂ.
ಇಷ್ಟು ಒಂದು ಇದರಲ್ಲಿರೋ ಪರಿಸ್ಥಿತೀಲಿ ಬಂದು ನೀವು ಬಂದು ನೋಡ್ತೀರಾ, ಯಾರೋ ಒಬ್ಬರು ಮಾತಾಡಿಸ್ತೀರಾ ಅಂದರೆ ಅದು ಅಷ್ಟು ಸುಲಭದ ವಿಷಯ ಅಲ್ಲ. ಸೊ ಹಂಗಾಗಿ ಎಲ್ರಿಗೂ ತುಂಬ thanks ಹೇಳ್ತೀನಿ ನಾನು.